ಎಲ್ಲರಿಗೂ ನಮಸ್ಕಾರ. aase ಧಾರಾವಾಹಿ ಶನಿವಾರದ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ನಮ್ಮ ವಿಡಿಯೋಸ್ಗಳು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಶುರುವಿನಲ್ಲೇ ಬೆಳ ಬೆಳಗ್ಗೆ meena ರೆಡಿ ಆಗ್ತಾ ಇರ್ತಾಳೆ. ಆಗ surya ಬಂದು, ಏನಮ್ಮ meena ಬೇಗ ಬರೋಕ್ಕೆ ಹೇಳಿದಲ್ಲ, ಏನು ಸಮಾಚಾರ ಅಂದಾಗ, ನಾನು ಫೋನ್ ಮಾಡಿದ್ದು ಎಷ್ಟೊತ್ತಾಯಿತು, ಈಗ ಬರ್ತಾ ಇದ್ದೀರಾ? ದುಡಿಮೆ ಕಣಮ್ಮ ದುಡಿಮೆ, ಆಚೆ ನಾನು ಮೈ ಮುರಿದು ದುಡಿದ್ರೇ ಇಲ್ಲಿ ನೀವು ಎಲ್ಲರೂ ರೊಟ್ಟಿ ಚಪಾತಿ ಮುರಿಯೋಕ್ಕಾಗೋದು. ಮತ್ತು ಏನು ಆಯುಧ ಪೂಜೆಗೆ ರೆಡಿ ಆಗಿರೋ auto ಥರ ರೆಡಿ ಆಗಿಬಿಟ್ಟಿದೆಯಲ್ಲ, ಏನು ಸಮಾಚಾರ ಅಂತ ಕೇಳಿದಾಗ, ರೀ ಆ ಕಡಲೆಪುರಿ ಸ್ವೀಟ್ ಬಾಕ್ಸ್ ಇಟ್ಟು ಪೂಜೆ ಮಾಡಿಬಿಡಿ, ಅಲ್ಲ ರೀ ಹೆಂಡ್ತಿನ ಆಟೋಕ್ಕೆ ಹೋಲಿಸ್ತಾರಾ? ಆಗ surya, ಏನು ಹೊತ್ತಾರನೇ ಎದ್ದು ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳಿದಾಗ, ರೀ ಹೋಗ್ತಾ ಇದೀಯಾ ಅಲ್ಲ, ಹೋಗ್ತಿದ್ದೀವಿ ದೇವಸ್ಥಾನಕ್ಕೆ. ಏ ಹೋಗಮ್ಮ ಹೋಗು ದೇವಸ್ಥಾನಕ್ಕಂತೆ, ನಾನಂತೂ ದೇವಸ್ಥಾನಕ್ಕೆ ಬರೋಲ್ಲ, ಅದರಲ್ಲೂ ನಿನ್ನ ಎತ್ಕೊಂಡು ಅಂತೂ ಹೋಗೋಕ್ಕೂ ಮೊದಲೇ ಆಗಲ್ಲ ಅಂತ surya ಹೇಳ್ತಾನೆ. ಆಗ meena ಅಲ್ಲ ರೀ ಅಂತ ಅಂದಾಗ, ಅಲ್ಲ ರೀನೂ ಅಲ್ಲ ಬೆಲ್ಲ ರೀನೂ ಅಲ್ಲ, ನೀನು ಒಂದು ಕೆಲಸ ಮಾಡಿಬಿಡು, ದೇವ್ರ ಹತ್ರ ಹೋಗ್ಬಿಟ್ಟು ಲೀವ್ ಲೆಟ್ರ್ ಹಾಕು ನನ್ನ ಕಡೆಯಿಂದ, ಆಯಿತಾ? ನನ್ನ ಗಂಡಂಗೆ ಮೈ ಹುಷಾರಿಲ್ಲ, ಅವರು ನಾಳೆನೋ ನಾಡಿದ್ದೋ ಬಂದು ನಿಮ್ಮನ್ನು ನೋಡ್ತಾರೆ ಅಂತ ಹೇಳಿಬಿಡು ಅಂತ surya ಹೇಳ್ತಾನೆ. ಹೇಳಿ ಹೊರಡ್ತಾ ಇರ್ತಾನೆ. ಆಗ meena ಅವನನ್ನು ತಡೆದು, ರೀ ಹರಕೆ ಇದೆ ಅಂತೆ. ಏ ಹರಕೆನಾ, ಯಾರನ್ನ ಕೇಳಿ ಹರಕೆ ಹೊತ್ಕೊಂಡೆ? ನಾನು ನಿನ್ಗೆ ಹೇಳಿದ್ದೆ ತಾನೇ ಮುಂದಿನ ಸಾರಿ ಏನಾದರೂ ಹರಕೆ ಹೊತ್ಕೋಬೇಕಾದ್ರೆ ನನ್ನ ಕಿವಿಗೆ ಒಂದು ಮಾತು ಹಾಕು ಅಂತ. ಆಗ meena, ರೀ ಅವತ್ತು ಹಾರ ಇರೋ auto ಕಳೆದಿತ್ತಲ್ಲ, ಅದು ಸಿಗಲಿ ಅಂತ ಹರಕೆ ಹೊತ್ಕೊಂಡಿದ್ದೆ ರೀ, ಪ್ಲೀಸ್ ರೀ. ಏನು ಪ್ಲೀಸೋ ಏನೋ, ಎಲ್ಲ ನನ್ನ ಕರ್ಮ, ಲೀಸ್ ಹಾಕ್ಕೊಂಡಿರೋ ಗಾಡಿ ಥರ ಆಗಿಬಿಟ್ಟಿದೆ ನನ್ನ ಬಾಳು. ಸರಿ ನಡಿ ಹೋಗೋಣ ಅಂತ ಇಬ್ಬರು ಸೇರಿ ಅಲ್ಲಿಂದ ಹೊರಡ್ತಾರೆ. ಅಲ್ಲಿಂದ ಹೊರಟು ನೇರವಾಗಿ ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ meena ಅಮ್ಮ ಸೂರ್ಯಂಗೆ, ಅಳಿಯಂದ್ರೆ ಚೆನ್ನಾಗಿದ್ದೀರಾ ಅಂತ ವಿಚಾರಿಸ್ತಾರೆ. ಆಗ ಸೂರ್ಯನೂ ಸಹ ಹ್ಞೂ ಚೆನ್ನಾಗಿದ್ದೀನಿ, ನೀವು ಅಂತ ಕೇಳ್ತಾನೆ. ಅದೇ ಟೈಮ್ಗೆ ಅಲ್ಲಿಗೆ ಚೇತನ್ ಸಹ ಬರ್ತಾನೆ. ಆಗ surya, ಲೇ ಚೀತಾ ನೀನೇನೋ ಇಲ್ಲಿ, ಲೇ ಮಗ ಆ car ನೋಡಿದ್ವಲ್ಲ ಅದೇ ಥರ ಇದೆಯಲ್ಲ ಇದು ಅಂತ ಕೇಳಿದಾಗ, ಆಗ ಚೇತನ್, ಅದೇ ಥರ ಅಲ್ಲ ಅದೇ car. ಓ ನಿನ್ನ ಫ್ರೆಂಡ್ ಅವ್ರ ಫ್ರೆಂಡ್ ಅವ್ರ ಫ್ರೆಂಡು car ತೊಗೊಂಡ್ಬಿಟ್ನಾ? ಹಾಂ ಕಣೋ ಅಂತ ಹೇಳ್ತಾನೆ. ಆಗ ಕನಕ ಚೇತನ್ ಇಬ್ಬರು ಸೇರಿ ಅಲ್ಲೇ ನಿಂತಿರೋ ಕಾರ್ಗೆ ಮಾಲೆ ಹಾಕ್ತಾರೆ. ಆಗ surya, ಅಮ್ಮ ಕನಕ ಬೇರೆ ಯಾರ್ದೋ ಕಾರ್ಗೆ ಯಾಕಮ್ಮ ಹಾರ ಹಾಕ್ತಿದೀಯಾ ಅಂತ ಕೇಳ್ತಾನೆ. ಆಗ ಚೇತನ್, ಓ ಹೂವಿನ ಆರ್ಡರ್ ನಿಮಗೆ ಹೇಳಿದ್ರಾ ಅಂತ ಆ ಮಾತನ್ನ ಅಲ್ಲಿ ಡೈವರ್ಟ್ ಮಾಡ್ತಾನೆ. ಆಗ ಕನಕ, ಹ್ಞೂ ಹೌದು ಬಾವ, ಮುಂಚೆನೇ ಆರ್ಡರ್ ಕೊಟ್ಟಿದ್ರು. ಹೌದಾ? ಆಗ surya, ಬಾರಮ್ಮ meena ದೇವ್ರನ್ನ ನೋಡ್ಕೊಂಡು ಬರೋಣ ಅಂತ ಸ ಮೀನನ್ಗೆ ಹೇಳ್ತಾನೆ. ಆಗ ಅಲ್ಲಿಗೆ ಪುರೋಹಿತರು ಬರ್ತಾರೆ. ಬಾಪ surya ಹೇಗಿದೆಯಾ ಅಂತ ಕೇಳ್ತಾರೆ. ಆಗ surya, ಅಗರಬತ್ತಿ ಥರ ಇದ್ದೀನಿ ಸ್ವಾಮಿಗಳೇ, ಈ car ಯಾರಿಗೆ ಸೇರ್ತಿದೆಯೋ ಏನೋ ಅಂತ ಉರ್ಕೊಂಡು ಹೊಗೆ ಬಿಡ್ತಿದ್ದೀನಿ ಅಂತ ಹೇಳ್ತಾನೆ. ಆಗ ಪುರೋಹಿತರು, ಯಾರಿಗೆ ಸೇರುತ್ತಾ? ಆಯ್ತಪ್ಪ ನಿನಗೆ ಒಳ್ಳೇದಾಗಲಿ, ಆ ದೇವರ ಆಶೀರ್ವಾದ ನಿನ್ನ ಮೇಲೆ ಯಾವಾಗಲೂ ಇರುತ್ತೆ. ಆಗ surya, ಲೇ ಚೀತಾ ಈ car ಓನರ್ ಎಲ್ಲೋ? ಪುರೋಹಿತರು ಬಂದಾಯಿತು. ಇಲ್ಲ ಇಲ್ಲೇ ಇದ್ದಾನೆ ಕಣೋ ಅಂತ ಚೇತನ್ ಹೇಳ್ತಾನೆ. ಇಲ್ಲೇ ಇದ್ದಾನಾ ಅಂತ ಸುತ್ತಲೂ ಒಂದ್ಸಾರಿ surya ನೋಡ್ತಾನೆ.
ಅವನು ಮನುಷ್ಯನೇನಾ ಅಥವಾ ಆತ್ಮ ಗೀತ್ಮ ಆಗಿ ಹೋಗ್ಬಿಟ್ನೋ ಎಲ್ಲೋ ಅವನು ಅಂತಾನೆ. ಆಗ ಪುರೋಹಿತರು ಬಾಮ meena ಅಂತ ಕರೀತಾರೆ. ಆಗ meena ಬನ್ನಿ ಅಂತ ಸೂರ್ಯನ, ಏ ಲೇ ಯಾರ್ದೋ ಗಾಡಿಗೆ ನಾವ್ಯಾಕೆ ಪೂಜೆ ಮಾಡಬೇಕು ಅಂತ surya ಹೇಳ್ತಾನೆ. ಬನ್ನಿ ಸುಮ್ಮನೆ ಅಂತ meena ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಪುರೋಹಿತರು ಪೂಜೆನ ಶುರು ಮಾಡ್ತಾರೆ. ಯಾರ್ದೋ ಕಾರ್ಗೆ ನಾವ್ಯಾಕೆ ಕೈ ಮುಗಿಬೇಕು ಅಂತ surya ಹೇಳ್ತಾನೆ. ನಂತರ ಪುರೋಹಿತರು ಪೂಜೆ ಮುಗಿಸಿ ಮೀನಾನ್ಗೆ ಕೀ ತಗೊಳಮ್ಮ ಅಂತ ಹೇಳ್ತಾರೆ. ಆಗ surya ಕೀನಾ ಯಾಕೆ ಕೀಯಮ್ಮ ಅಂತ ಅಂದಾಗ meena ತಾಯಿ ಅಳಿಯಂದ್ರೆ ಈ car ನಿಮ್ಮದೇ ಅಂದಾಗ ಚೇತನ್ ಈ car ತಗೊಂಡಿರೋ ಫ್ರೆಂಡ್ ನೀನೇ ಕಣೋ ಅಂತ ಹೇಳ್ತಾನೆ. ಆಗ surya ಆಶ್ಚರ್ಯದಿಂದ ನಾನಾ ಅಂತ ಕೇಳ್ತಾನೆ. ಆಗ ಚೇತನ್ ಹ್ಞೂ ಈ ಕಾರ್ನ ನಿನಗೋಸ್ಕರನೇ ಸಿಸ್ಟರ್ ಪರ್ಚೇಸ್ ಮಾಡಿರೋದು. ಆಗ surya meena ಈ ಕಾರ್ನ ಅಂತ ಕೇಳ್ತಿರುವಾಗ ಕನಕ ಹೂವಿನ ದುಡ್ಡು ಬಂದಿತ್ತಲ್ಲ ಭಾವ ಅದರಲ್ಲಿ ತಗೊಂಡಿದ್ದು. ಲೇ ಅಲ್ವೇ ಅಷ್ಟು ದುಡ್ಡು ಕೊಟ್ಬಿಟ್ಟು ಏನೇ ಅಂತ surya ಕೇಳ್ತಾನೆ. ನಿಮಗಿಷ್ಟ ನನಗಿಷ್ಟ ಆಗುತ್ತೋ ಇಲ್ಲೋ ಅಂತ ತಿಳ್ಕೊಳ್ಳೋಕೆ ನೀ car ಓಡ್ಸೋಕೆ ಹೇಳಿದ್ಯಾ ಅಂತ ಕೇಳ್ತಾನೆ. ಆಗ ಚೇತನ್ ಹೌದು ಕಣೋ ಅದನ್ನು ಹೇಳಿದ್ದೇ meena ಸಿಸ್ಟರ್ ಅಂತ ಹೇಳ್ತಾನೆ. What is this meena ಅಂತ surya ಕೇಳಿದಾಗ ಅಳಿಯಂದ್ರೆ ನೀವು auto ಓಡಿಸಿ ಕಷ್ಟಪಡ್ತಿದ್ರಲ್ಲ. ಆಗ surya ಹೇಳ್ತಾನೆ auto ಓಡಿಸೋದ್ರಲ್ಲಿ ಯಾವ ಕಷ್ಟ ಇದೆ ಅತ್ತೆ, ನಮ್ಮ ಅಣ್ಣ ತಮ್ಮಂದಿರೆಲ್ಲ ಆಟೋನೇ ಓಡಿಸ್ತಾ ಇರೋದು. ಆಗ meena ನಿಮಗೆ car ಅಂದರೆ ಇಷ್ಟ ಅಲ್ವಾ ಹಾಗಂತ ಅಂತ ಹೇಳ್ತಾಳೆ. meena ಅಷ್ಟೊಂದು ದುಡ್ಡು ಇದಕ್ಕೇನಾ ಇದಕ್ಕೆ ಯಾಕೆ ಖರ್ಚು ಮಾಡಿದೆ ಅಂತ surya ಕೇಳಿದಾಗ ಈ ದುಡ್ಡು ಬಂದಿದ್ದೇ ನಿಮ್ಮಿಂದ ರೀ, ನಾನು ಸುಮ್ಮನೆ ಮನೆಯಲ್ಲಿ ಕುಂತಿದ್ದೆ ಅಂತ ನನಗೆ ಹೂವಿನ ಅಂಗಡಿ ಇಟ್ಕೊಟ್ರಿ, ಅಷ್ಟೇ ಅಲ್ದೇ ಅಷ್ಟು ದೊಡ್ಡ ಆರ್ಡ್ರ್ ತಂದಿದ್ದು ನೀವೇನೇ, ಇದೆಲ್ಲ ಮೀರಿ ನಾನು ಕಷ್ಟಪಟ್ಟು ದುಡ್ಡು ದುಡ್ಡಲ್ಲಿ ನಿಮಗೆ car ಕೊಡಿಸಿದೆ ಅನ್ನೋ ಸಂತೋಷ ರೀ ಅಂತ meena ಹೇಳ್ತಾಳೆ.
ಮೀನಾಳ ಮಾತನ್ನ ಕೇಳಿ surya ಭಾವುಕನಾಗ್ತಾನೆ. ಆಗ meena car ಕೀನ ಸೂರ್ಯನ ಕೈಲಿ ಇಡ್ತಾಳೆ.
ಕಾರಿನ ಜೊತೆ surya ಹಾಗೂ ಮೀನಾಗೆ ಮೀನಾನ್ ತಾಯಿ ದೃಷ್ಟಿ ತೆಗಿತಾರೆ. ರೀ ಈ ಕಾರ್ನ ಸ್ಟಾರ್ಟ್ ಮಾಡಿ, ಇನ್ಮುಂದೆ ಈ car ನಿಮ್ಮದೇ ಅಂತ meena ಹೇಳ್ತಾಳೆ. meena ಮತ್ತು surya ಅಲ್ಲಿಂದ ಹೊರಡ್ತಾರೆ. ಹೋಗ್ತಿರುವಾಗ ಸೂರ್ಯನ ಕಣ್ಣಲ್ಲಿ ನೀರು ಬರುತ್ತೆ. ಆಗ meena ಈ car ಇಷ್ಟ ಆಯ್ತಾ ನಿಮಗೆ, ಇವತ್ತು ಇಷ್ಟೊಂದು ಖುಷಿಯಾಗಿದ್ದೀರಲ್ಲ ಅಂತ ಕೇಳ್ತಾಳೆ. ರೀ ನಾನು ನಿಮಗೆ ಹೊಸ car ಕೊಡ್ಸೋಣ ಅಂತಲೇ ಅಂದ್ಕೊಂಡಿದ್ದೆ, ಆಸೆ ಪಟ್ಟಿದ್ದೆ, ಆದರೆ ನನ್ನ ಕೈಲಾಗಿದ್ದೇ ಇಷ್ಟು, ಏನು ಮಾಡಲಿ ಅಂತ ಹೇಳ್ತಾಳೆ. ಈ ಆಗ ಚೇತನನ್ನ ಹೇಳ್ದ, ಈ ಕಾರ್ನ ನೀವು ತುಂಬ ಇಷ್ಟಪಟ್ಟಿದ್ರಿ ಅಂತ ಚೇತನನ್ನ ಹೇಳಿದ್ದು ಅಂತಲೂ ಹೇಳ್ತಾಳೆ. ನಾನು ಆಸೆ ಪಟ್ಟಿದ್ದಂತೂ ನೆರವೇರಲಿಲ್ಲ, ಅಟ್ಲೀಸ್ಟ್ ನೀವು ಆಸೆ ಪಟ್ಟಿದ್ದಾದರೂ ನೆರವೇರ್ತಲ್ಲ ಅಂತ ಅಷ್ಟೇ ಸಾಕು ಅಂತ ನನಗೆ ಫುಲ್ ಖುಷಿ ಆಯಿತು ಅಂತ meena ಹೇಳ್ತಾಳೆ. meena ಹೇಳ್ತಾಳೆ, ರೀ ಇವತ್ತೇನಾದರೂ ಮಳೆ ಬರುತ್ತಾ ಅಂದಾಗ surya ಲೇ ದಡ್ಡಿ ಎಲ್ಲೇ ಮೋಡನೇ ಕಾಣಿಸ್ತಿಲ್ಲ, ಮಳೆ ಹೆಂಗೆ ಬರುತ್ತೆ, ಮಳೆ ಬರುತ್ತೆ ಅಂತ ಹೇಳಿದ್ದು ಬೇರೆ ಕಾರಣಕ್ಕೆ ಅಂತ meena ಅಂದಾಗ ಏನು ಕಾರಣ ಅಲ್ಲ ರೀ, ನೀವು ಯಾವಾಗಲೂ ಕಪ್ಪೆನೇ ಸೋಲ್ಸೋ ಥರ ವಟವಟ ಅಂತ ಮಾತಾಡ್ತಿದ್ರಿ, ಇವತ್ತ್ಯಾಕೆ ಫುಲ್ ಸೈಲೆಂಟ್ ಆಗಿದ್ದೀರಲ್ಲ ಅಂತ meena ಕೇಳಿದಾಗ ಆಗ surya, ಲೇ ಎರಡು ತುಟಿ ಮೂವತ್ತೆರಡು ಹಲ್ಲು, ಅದ್ರ ಮಧ್ಯೆ ನಾಲ್ಗೆ, ಅದನ್ನು ಕಂಟ್ರೋಲ್ ಮಾಡೋಕೆ ಆಗೋದಿಲ್ಲ ಅಂತ ದೇವ್ರಿಗೆ ಮನುಷ್ಯನ ಮ್ಯಾನುಫ್ಯಾಕ್ಚರ್ ಮಾಡಿದ ಮೇಲೆ ಗೊತ್ತಾಯ್ತಂತೆ. ಅದಕ್ಕೆ ಅವನು ಆ ತಪ್ಪನ್ನ ತಿದ್ಕೊಳ್ಳೋಕೆ ಅವನು ಏನು ಮಾಡ್ದ ಗೊತ್ತಾ, ಎರಡು ಹೊಸ ಐಟಮ್ನ ಕಂಡುಹಿಡಿದ್ನಂತೆ. ಆ ಎರಡು ಹೊಸ ಹೊಸ ಐಟಮ್ ಯಾವುದು ಅಂತ ಗೊತ್ತಾ ನಿನಗೆ, ಕೇಳು ಅಂತ ಹೇಳ್ತಾನೆ. ಆಗ meena ಏನ್ರಿ ಅಂತ ಕೇಳಿದಾಗ ಅದೇ ಒಂದು ಸಂತೋಷ ಇನ್ನೊಂದು ದುಃಖ, ಇವೆರಡರಲ್ಲಿ ಯಾವುದೇ ಜಾಸ್ತಿ ಆದರೂ ನಾಲ್ಗೆ ಅದನ್ನು ಕಟ್ಟಾಕ್ಬಿಡುತ್ತೆ. ಆಗ meena ಹಾಗಾದರೆ ನಿಮ್ಗೀಗ ದುಃಖ ಆಗ್ತಿದೆಯಾ ಅಂತ ಕೇಳ್ತಾಳೆ. ಲೇ ದಡ್ಡಿ, ಸಂತೋಷ ಆಗ್ತಿದೆ ಕಣೆ ಅಂತ surya ಹೇಳ್ತಾನೆ. ಲೇ ಈ car ನಿಜವಾಗ್ಲೂ ನಂದೇನಾ ಅಂತ ನಂಬೋಕೆ ಆಗ್ತಿಲ್ಲ ಅಂತ ಇಬ್ಬರು ಕೋಳಿ ಜಗಳ ಆಡ್ತಾ surya, ಲೇ ಮೀನಮ್ಮ, ನನಗೆ ನಿನ್ಗ್ಯಾಕೆ ಈ ಕಾರ್ನ ನನಗೆ ಕೊಡಿಸ್ಬೇಕು ಅಂತ ಅನ್ನಿಸ್ತು ಅಂತ ಕೇಳಿದಾಗ meena ಹೇಳ್ತಾಳೆ, ನನಗೆ ನೀವು ಹೂವಿನ ಅಂಗಡಿ ಇಟ್ಕೊಡ್ಬೇಕು ಅಂತ ಯಾಕೆ ಅನ್ನಿಸ್ತು ಅಂದಾಗ surya, ದುಡಿಮೆ ಮಾಡೋ ಕೈಗಳು ದುಡಿಮೆ ಮಾಡಲಿ, ಬರೀ ಪಾತ್ರೆ ಬಟ್ಟೆಗಳನ್ನು ನೋಡೋದು ಬೇಡ ಅಂತ ಕಣೆ ಅಂತ ಹೇಳ್ತಾನೆ. ಆಗ meena, ಇದು ಅದೇ ತ ಅದೇ ರೀತಿ ನೀವು ಯಾವಾಗಲೂ ಸ್ಟೇರಿಂಗ್ ತಿರುಗಿಸೋ ಕೈಗಳು ಬರೀ ಹ್ಯಾಂಡಲ್ ಹಿಡ್ಕೊಂಡು ಆಟ ಆಡೋದು ಬೇಡ ಅಂತ. ಓ ನೀನು ಭಲೇ ಮಾತಾಡುತ್ತೀಯಮ್ಮ ಅಂತ surya ಹೇಳ್ತಾನೆ. ಇರು ಒಂದು ನಿಮಿಷ, ನೀನು ನನಗೆ car ಕೊಡಿಸಿದೆಯಲ್ಲ, ನಾನು ನಿನಗೇನಾದರೂ ಸ್ಪೆಷಲ್ ಕೊಡಿಸ್ಬೇಕಲ್ವಾ ಅಂತಾನೆ. ಆಗ meena ಏನು ಕೊಡಿಸ್ತೀರಾ ಅಂತ ಕೇಳ್ತಾಳೆ. ಆಗ surya ಎಮ್ ಎಚ್ ಓಕೆನಾ ಅಂತ ಕೇಳಿದಾಗ meena, ರೀ ಹೆಂಡ್ತಿಗೆ ಕುಡಿಸ್ತೀರಾ? ಅಯ್ಯೋ ನಿನ್ನ ಲೇ ಅದೇ ಮತ್ತೆ ಎಮ್ ಎಚ್ ಅಂದರೆ ಅದಲ್ವೇ, ಎಮ್ ಎಚ್ ಅಂದರೆ ಮಲ್ಲಿಗೆ ಹೂವು, ಇಳಿದು ಬಾ ಮಲ್ಲಿಗೆ ಹೂವು ಕೊಡಿಸ್ತೀನಿ ಅಂತ ಹೇಳಿ ನಾಲ್ಕು ಮೊಳ ಮಲ್ಲಿಗೆ ಹೂವನ್ನ ಕೊಡಿಸ್ತಾನೆ. ಅಲ್ಲಿಂದ car ಶೆಡ್ಗೆ ಬರ್ತಾರೆ. ಆಗ surya, ಒಳ ಒಪ್ಪಂದಗಳು ಹಾಂ ಎಲ್ರಿಗೂ ಎಲ್ಲನೂ ಗೊತ್ತಿದೆ, ಆದರೆ ನನಗೆ ಎಲ್ಲ ಸೇರಿಕೊಂಡು ನನಗೆ ಸರ್ಪ್ರೈಸ್ ಕೊಡೋ ಪ್ಲ್ಯಾನಾ ಅಂತ ಕೇಳ್ತಾರೆ. ಆಗ ಚೇತನ್, ಪ್ಲ್ಯಾನ್ ಹಾಕಿದ್ದು ಆಯಿತು, ಸಕ್ಸಸ್ ಆಗಿದ್ದು ಆಯಿತು, ಎಂಜಾಯ್ ಮಗ ಅಂತ ಹೇಳ್ತಾನೆ. ಆಗ ಅಲ್ಲಿಗೆ ಶಂಕರ ಬರ್ತಾನೆ. ಏನೋ ನೀನು ಇಲ್ಲಿ ಅಂತ ಚೇತನ್ ಕೇಳಿದಾಗ surya, ನಾನೇ ಕರೆಸಿದ್ದು, ಬಾಡಿಗೆ ಒಂದು ಲೇಬಲ್ ಇರಬೇಕಾದ್ರೆ ಗಾಡಿಗೆ ಒಂದು ಲೇಬಲ್ ಹಾಕ್ಸೋದು ಬೇಡವಾ? ಆಗ ಶಂಕರ, ಏನಂತ ಹೆಸರು ಬರಲಿ ಅಣ್ಣ, ಇಂಗ್ಲೀಷಾ ಕನ್ನಡನಾ ಅಂತ ಕೇಳ್ತಾನೆ. ಆಗ surya, ಲೇ ಶಂಕರ ನೀನು ಯಾಕೋ ಹಿಂಗಾಗ್ಬಿಟ್ಟೆ? ಅಯ್ಯೋ ನಿನ್ನ ಲೇ, ಇಡೀ ಪ್ರಪಂಚದಲ್ಲಿ ಇರೋರೆಲ್ಲರೂ ಇವಾಗ ಬ್ಯಾಂಗ್ಳೂರ್ನ ಬೆಂಗಳೂರು ಅಂತ ಕರೆಯೋಕೆ ಶುರು ಮಾಡಿದ್ದಾರೆ. karnataka ದಲ್ಲಿ ಉಳಿದಿರೋರಲ್ಲಿ kannada ಬಳಸೋದ್ರಲ್ಲಿ ನಾವೇ ಕಣೋ ಅಗ್ರಗಣ್ಯರು. ನಾವು ನಂಬರ್ ಒನ್ ಕನ್ನಡಿಗರಲ್ಲ, ನಂಬರ್ ಒನ್ ಕನ್ನಡಿಗರು. ಏನೇ ಇದ್ದರೂ ಅದು ಕನ್ನಡದಲ್ಲೇ ಇರಬೇಕು. ಹೆಸರು meena ಅಂತ ಬರಿ ಅಂತ ಹೇಳಿದಾಗ meena ಬೇಡ surya ಅಂತ ಬ ಬರೀರಿ ಅಂತ ಇಬ್ಬರು ಪರಸ್ಪರ ವಾದ ಮಾಡ್ತಿರುವಾಗ ಚೇತನ್ ಇಬ್ಬರು ಹೆಸರು ಹಾಕಿದ್ರಾಯ್ತು ಬಿಡು ಅಂತ ಹೇಳ್ತಾನೆ. ಆಗ meena ಹಿಂದೆ ಗ್ಲಾಸ್ಗೆ ಹಾಕಬೇಕಲ್ಲಣ್ಣ ಅಂತ ಹೇಳಿದಾಗ surya, ನಮ್ಮದೇನು ಹೆಸರು ಒಂದೂವರೆ ಕಿಲೋಮೀಟ್ರ್ ಉದ್ದ ಇದೆಯಾ? surya meena ಇರಲಿ ಬಿಡು ಅಂತ ಹೇಳ್ತಾನೆ. ಆಗ ಶಂಕರ, ನಿನ್ನ ಕೆಲಸನ ಶುರು ಹಚ್ಕೊಳ್ಳುವಪ್ಪ ಅಂತ ಹೇಳಿ ಸೂರ್ಯ ಹೇಳಿದಾಗ, ಬರೀ ಹೆಸರು ಸಾಕಾ ಅಣ್ಣ, ಬೇರೆ ಏನಾದರೂ ಬೇಕಾ ಅಂತ ಶಂಕರ ಕೇಳಿದಾಗ, ಬೇರೆ ಏನಪ್ಪ ಹಾಕ್ಸೋದು ಅಂತ ಹೇಳ್ತಾನೆ. ಆಗ ಇವತ್ತು ನಮ್ಮ ಕಷ್ಟಗಳೆಲ್ಲ ದೂರ ಆಯಿತು ಅಲ್ವಾ, ಅದರದ್ದೇ ಏನಾದರೂ ಹಾಕಿಸಿ ಅಂತ meena ಹೇಳ್ತಾಳೆ. ಆಗ ಸೂರ್ಯ, ಲೇ ಶಂಕರ ಬರ್ಕೊಳ್ಳೋ, ಕಾಯಬೇಕು ಅಷ್ಟೇ, ನಮ್ಮ ಕಷ್ಟಗಳಿಗೂ ಸಾವಿದೆ ಅಂತ ಹೇಳ್ತಾನೆ. ಹಾಗೆ ಸಾವಿದೆ ಅನ್ನೋದನ್ನ ರೆಡ್ ಕಲರಲ್ಲಿ ಹಾಕೋ, ಹೈಲೈಟ್ ಆಗಿರಲಿ ಅಂತ ಲೇಬಲ್ ಹಾಕಿಸ್ತಾನೆ. ನಂತರ ಹಾಕ್ಸಿದ ಲೇಬಲ್ನ ನೋಡ್ತಾ ಶಂಕರನ್ಗೆ ದುಡ್ಡು ಕೊಟ್ಟು ಅಲ್ಲಿಂದ meena surya ಹೊರಡ್ತಾರೆ. ಈ ಕಡೆ ಮನೆಯಲ್ಲಿ ಮನೋಜ ಓಡಾಡ್ತಾ, ಇಷ್ಟೊತ್ತಾಯಿತು ಯಾರೂ ಕೇರ್ ಮಾಡೋರೇ ಇಲ್ಲ, ಊಟ ಕೊಡಿ ಊಟ ಕೊಡಿ ಅಂತ ಬಾಯ್ಬಿಟ್ಟು ಕೇಳಬೇಕಾ? ಅಯ್ಯೋ meena, ಊಟ ಕೊಡದೆ ಏನಮ್ಮ ಮಾಡ್ತಿದೀಯಾ ಇಷ್ಟೋ ತನಕ ಅಂತ ಕೇಳಿದಾಗ ಅಲ್ಲೇ ಇರೋ ರಂಗನಾಥ, ಅಕ್ಷರಂ ಆಚಾರ ಹಸ್ತೇನ ಮಾತ್ರ ಹಸ್ತೇನ ಭೋಜನಂ ಆರ್ಯ ಹಸ್ತೇನ ತಾಂಬೂಲಂ ರಾಜ ಹಸ್ತೇನ ಕಂಕಣಂ. ಮನೋಜ, ಇದರ ಅರ್ಥ ಏನು ಅಂತ ಗೊತ್ತೇನೋ ನಿನಗೆ ಅಂತ ಕೇಳ್ತಾರೆ. ಆಗ ಮನೋಜ, ಇಲ್ಲಪ್ಪ, ಹಸ್ತ ಹಸ್ತ ಅಂದಿದ್ದಷ್ಟೇ ಗೊತ್ತಾಗಿದ್ದು, ಮಿಕ್ಕಿರೋದು ಗೊತ್ತಾಗಲಿಲ್ಲ ಅಂತ ಹೇಳ್ತಾನೆ. ಲೇ ಐದು ಡಿಗ್ರಿ ಆರು ಡಿಗ್ರಿ ಅಂತ ಕೊಚ್ಕೋತಿಯಲ್ಲೋ, ಅಕ್ಷರನ ಆಚಾರ್ಯರಿಂದ, ಊಟನ ತಾಯಿ ಕೈಯಿಂದ, ತಾಂಬೂಲನ ಹೆಂಡತಿ ಕೈಯಿಂದ, ಹೊಗಳಿಕೆನ ಜನರ ಬಾಯಿಂದ ಕೇಳಬೇಕು ಅಂತ. ಇದು ಯಾವುದೂ ಇಲ್ಲದೆ ಇರೋರ ಬದುಕು ನಾಯಿ ಬದುಕು, ಮನೋಜನ ಬದುಕು ಅಂತಾರೆ. ಆಗ ಮನೋಜ, ಅಪ್ಪ ನನ್ಯಾಕಪ್ಪ ಬೈತಾ ಇದ್ದೀರಾ, ಮತ್ತಿನ್ನೇನೋ ಪ್ರಾರಬ್ಧವೇ, ಹಸಿವಾಗಿದ್ದರೆ ತಾಯಿನ ಕೇಳು ಇಲ್ಲ ಹೆಂಡ್ತಿನ ಕೇಳು, ಅದನ್ನು ಬಿಟ್ಟು ತಮ್ಮನ ಹೆಂಡ್ತಿಗೆ ಜೋರು ಮಾಡಿ ಕರೀತೀಯಲ್ಲ, ಅದು ಅಷ್ಟೊಂದು ಕಟ್ಟಾರೋಪವಾಗಿ ಅಯೋಗ್ಯನ ತಂದು ಅಂತ ಹೇಳ್ತಾರೆ. ಆಗ ಮನೋಜ, ಅಡುಗೆ ಕೆಲಸ ಮಾಡೋದು ಅವಳೇ ತಾನೇ, ಲೇ ದಡ್ಡ, ನಮ್ಮ ಹಸಿವನ್ನು ನೀಗಿಸ್ತಿರೋ ಅನ್ನಪೂರ್ಣೆ ಕಣೋ ಅವಳು, ಕೂತ್ಕೋ ಇಲ್ಲಿ ಅಂತ ರಂಗನಾಥ ಮನೋಜಗೆ ಹೇಳ್ತಾರೆ. ಕೂತ್ಕೋ ಹೇಳ್ತೀನಿ ಯಾಕಪ್ಪ ಅಂದಾಗ, ಒಂದು ಒಳ್ಳೆ ಸ್ಥಾನ ಕೊಟ್ಟರೆ ಅದನ್ನು ಬೇಡ ಅಂತೀಯಲ್ಲೋ ಲೋ ಮನೋಜ, ಎಷ್ಟು ದಿನ ಅಂತ ಹೀಗೆ ಇರ್ತೀಯ ಕಂದ, ಹೀಗಂದರೆ ಹೆಂಗಪ್ಪ? ಆಗ ರಂಗನಾಥ, ಹೀಗಂದರೆ ಕೆಲಸ ಕಾರ್ಯ ಇಲ್ದೇ ಓಡಾಡಿಕೊಂಡು ಇದೆಯಲ್ಲೋ. ಆಗ ಮನೋಜ, ಕೆಲಸ ಸಿಕ್ಕಿದೆ ಎಲ್ಲಪ್ಪ ಅಂತಾನೆ. ಆಗ ರಂಗನಾಥ, ಕೆನಡಾ ಕೆಲಸನ ಮೂರ್ಖ, ಆಗೋ ಕೆಲಸದ ಬಗ್ಗೆ ಹೇಳೋ ಅಂದಾಗ, ಅಯ್ಯೋ ಅದು ಆಗುತ್ತಪ್ಪ, ಬರೀ ಹದಿನಾಲ್ಕು ಲಕ್ಷ ದುಡ್ಡು ಕಟ್ಟಬೇಕು ಅಷ್ಟೇ. ಹೆಂಗೆ ಕಟ್ತೀಯಾ? ಮನೆ ಹಿತ್ತಲಲ್ಲಿ ಮನಿ ಪ್ಲ್ಯಾಂಟ್ ಇದೆ, ಆದರೆ ಮನಿನೇ ಬಿಡೋ ಅಂಥ ಪ್ಲ್ಯಾಂಟ್ ಯಾವುದೂ ಇಲ್ಲ ಕಂದ. ಅಲ್ಲಲೇ ಬೇಕೂಪ, ನೋಡೋ ನೋಡೋ ನಿನ್ನ ತಮ್ಮನ್ನ, car ಹೋದರೆ ಇನ್ನೊಂದು ಕಾರು ಬೇಕು ಅಂತಾನೇ ಇಲ್ಲ, ಹಠ ಮಾಡ್ತಿಲ್ಲ, auto ಓಡಿಸ್ಕೊಂಡು ಜೀವನ ಮಾಡ್ತಾ ಇದ್ದಾನೆ ಕಣೋ. ಆಗ ಅಲ್ಲೇ ಇರೋ ಶಾಂತಿ, ಹೌದೌದು ದೊಡ್ಡ ಕೆಲಸ ಅದು. ಅಲ್ಲ ರೀ, ಉದಾಹರಣೆ ಕೊಡೋಕು ಯಾರನ್ನ ಕೊಡಬೇಕು ಅಂತ ಗೊತ್ತಾಗಲ್ವಾ ನಿಮಗೆ? ಹಾಂ, ಕೋಟ್ಯಾಧಿಪತಿ ಆಗೋನ್ಗೂ ಒಂದು auto ಗೆ ಅಧಿಪತಿ ಆಗಿರೋನ್ಗೂ ಹೋಲಿಕೆ ಮಾಡ್ತಿರಲ್ಲ, ನಿಮಗೆ ಏನು ಹೇಳೋದು ನಾನು? ಆಗ ರಂಗನಾಥ್ ಅವರು, ಲೇ ಊಟ ಮಾಡೋನ್ಗೂ ಮಾಡೋ ಊಟ ಸಂಪಾದನೆ ಮಾಡೋನ್ಗೂ ವ್ಯತ್ಯಾಸನೇ ಗೊತ್ತಿಲ್ವಲ್ಲೇ ನಿನಗೆ? ಶಾಂತಿ ತಾನು ಕೇಳೋದಲ್ದೇ ವನನೆಲ್ಲ ಕೆಡಿಸ್ತು ಅನ್ನೋ ಹಾಗೆ ಆಡ್ತಿದೆಯಲ್ಲ. ಆಗ ಶಾಂತಿ ಹೇಳ್ತಾಳೆ, ಅದು ಶಾಂತಿ ಅಲ್ಲ ರೀ, ಕೋತಿ ಅಂದಾಗ ರಂಗನಾಥ್, ನೀನೇ ಹೇಳ್ಕೊಂಡೆಲ್ಲ, ನಾನೇ ಹೇಳಬೇಕಾದನ್ನ ನೀನೇ ಹೇಳ್ಕೊಂಡೆ ಅಷ್ಟೇ ಅಂತಾನೆ. ಆಗ ಅಲ್ಲಿಗೆ ರೋಹಿಣಿ ಬರ್ತಾಳೆ. ಅತ್ತೆ ಅತ್ತೆ ಕಿವಿ ಕೇಳಿಸ್ತಾ ಇದೆ ಹೇಳಮ್ಮ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಅತ್ತೆ ಕಿವಿ ಬಿಡಿ ಅತ್ತೆ, ಕಣ್ಬಿಟ್ಟು ನೋಡಿ ಇಲ್ಲಿ ಅಂತ ಕವರ್ ತೋರಿಸ್ತಾಳೆ. ಆಗ ಮನೋಜ, ಏನು ರೋಹಿಣಿ ಇದು gift ತೊಗೊಂಬಂದಿದೀಯಾ ಅಂತ ಕೇಳ್ತಾನೆ. ಆಗ ಅದೇ ಮನೋಜ್, ನಮ್ಮ ಮಾವ ಮಲೇಷಿಯಾದಲ್ಲಿ ಇದ್ದಾರಲ್ಲ ಅವರು ನಮ್ಮತ್ತೆ ಇಬ್ಬರು ಸೇರಿ ಒಂದು ಕಾಸ್ಟ್ಲಿ ಸಿಲ್ಕ್ ಸ್ಯಾರಿನ ಮಲೇಷಿಯಾದಿಂದ ಕಳಿಸಿದ್ದಾರೆ ಅಂತ ಹೇಳ್ತಾನೆ. ಓಹೋ ಹೌದೌದು, ಕಾಸ್ಟ್ಲಿ ಸೀರೆ ಮಲೇಷಿಯಾದಲ್ಲಿ ಮಾತ್ರ ಇದೆಯಾ? ಪಾಪ ಇಲ್ಲಿ ಇಲ್ಲೆಲ್ಲ ಸಿಗಲ್ವೇನೋ ಅಂತ ರಂಗನಾಥ್ ಹೇಳ್ತಾರೆ. ಶಾಂತಿ ಸೀರೆ ತೆಗೆದು ಹೆಗಲ ಮೇಲೆ ಹಾಕ್ಕೊಳ್ತಾಳೆ. ಆಗ ಮನೋಜ, ಏನಮ್ಮ ನೀನು ಒಳ್ಳೆ ಮಾಧುರಿ ದೀಕ್ಷಿತ್ ಥರ ಕಾಣಿಸ್ತಾ ಇದೆಯಾ? ಆಗ ಶಾಂತಿ ರೋಹಿಣಿಗೆ, ಅಲ್ಲಮ್ಮ ನೀನು ಊಟ ಮಾಡಿದ್ಯಾ ಅಂತ ಕೇಳ್ತಾಳೆ. ರೋಹಿಣಿ ಇಲ್ಲ ಅತ್ತೆ ಅಂದಾಗ, ಅಯ್ಯೋ ಯಾಕಮ್ಮ ಹೀಗೆಲ್ಲ ಮಾಡ್ತೀಯಾ, ನಾನು ನಿನಗೆ ಜ್ಯೂಸ್ ಮಾಡಿ ಕೊಡ್ತೀನಿ ಇರು ಅಂತ ಅಲ್ಲಿಂದ ಅಡುಗೆ ಮನೆಗೆ ಹೊರಡ್ತಾಳೆ. ಆಗ ರಂಗನಾಥ, ನಿಮ್ಮತ್ತೆ ಹೇಗಿದ್ದಾರಮ್ಮ ಈಗ ಅಂತ ಕೇಳ್ತಾನೆ. ಆಗ ರೋಹಿಣಿ, ಈಗಷ್ಟೇ ಹೋದ್ರಲ್ಲ ಮಾವ ಅಂತ ಕೇಳ್ತಾನೆ. ಅಯ್ಯೋ ನಾನು ಕೇಳಿದ್ದು ಆ karnataka ಅತ್ತೆ ಅಲ್ಲಮ್ಮ, ಮಲೇಷಿಯಾ ಅತ್ತೆ ಅಂತ ಕೇಳ್ತಾನೆ. ಅವ್ರಿಗೇನಾಗಿದೆ ಮಾವ, ಚೆನ್ನಾಗೇ ಇದ್ದಾರಲ್ಲ ಅಂತ ಹೇಳ್ತಾನೆ. ಮತ್ತು ನಾವು ಹಳ್ಳಿಗೆ ಹೋದಾಗ ದಮ್ಮು ಸೋಂಕು ಅಂತ ಅಲ್ಲಿಂದ ಹೊರಟ್ರಲ್ಲಮ್ಮ ನಿಮ್ಮ ಮಾವ ಅಂತ ಕೇಳಿದಾಗ, ಹಾಂ ಮಾವ ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ, ಅಸ್ತಮಾ ಇದೆ ಎಲ್ಲ ಟ್ರೀಟ್ಮೆಂಟ್ ನಡೀತಾ ಇದೆ ಅಂತ ಹೇಳ್ತಾಳೆ. ಈ ಕಡೆ ಶಾಂತಿ ಸೀರೆನ ಹೆಗಲ ಮೇಲೆ ಹಾಕ್ಕೊಂಡು ಅಡುಗೆ ಮನೆಗೆ ಬಂದು ಜ್ಯೂಸ್ ಮಾಡೋಕ್ಕೆ ಫ್ರಿಜ್ಜನ್ನ ಓಪನ್ ಮಾಡ್ತಾಳೆ. ಆಗ ಇವಳಿಗೆ ಮಲ್ಲಿಗೆ ಹೂ ಇಡೋಕ್ಕೆ ಬೇರೆ ಎಲ್ಲೂ ಜಾಗನವೇ ಇಲ್ವಾ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ meena ಬರ್ತಾಳೆ. ಆಗ ರೋಹಿಣಿ, ಅತ್ತೆ ಪರಿಮಳ ಬರ್ತಿರೋದು ಅಲ್ಲಲ್ಲ, ಇಲ್ಲಿ ಬಂದು ನೋಡಿ ಸ್ವಲ್ಪ ಅಂತ ಹೇಳ್ತಾಳೆ. ಆಗ ಶಾಂತಿ ಅಲ್ಲೇ ಅಲ್ಲೇ ಇರೋ ಮೀನನ್ನ ತಿರುಗಿಸಿ, ಏನೇ ಇದು ಮಾರ್ಕೆಟ್ನ ನಿನ್ನ ತಲೆ ಮೇಲೆ ಇಟ್ಕೊಂಡ್ಬಂದಿದೆಯಲ್ಲ, ಹಾಂ ಅಂಗಡಿಯಲ್ಲಿ ವ್ಯಾಪಾರ ಆಗಲಿಲ್ಲ ಅಂತ ಅದನ್ನೆಲ್ಲ ನೀನೇ ಮುಟ್ಕೊಂಡ್ಬಂದ್ಯಾ ಅನಿಸುತ್ತೆ ಅಂತ ಹೇಳ್ತಾಳೆ. ಆಗ meena, ಅತ್ತೆ ಇದು ನನ್ನ ಗಂಡ ಕೊಡಿಸಿದ್ದು ಅಂತ ಹೇಳ್ತಾಳೆ.
ಆಗ ರಂಗನಾಥ್, meena ದೇವಸ್ಥಾನಕ್ಕೆ ಹೋಗ್ಬಂದ್ರೇನಮ್ಮ ಅಂತ ಕೇಳ್ತಾನೆ.
ಅಲ್ಲಿಗೆ surya ಅಪ್ಪ ಅಪ್ಪ ಅಂತ ಹೇಳ್ತಾ ಬರ್ತಾನೆ. ಅಪ್ಪ ಬೇಗ ಬಾರಪ್ಪ ಅಂತ ಹೇಳ್ತಾಳೆ. ಪೌಡ್ರಮ್ಮ, ಲೇ ಮನೋಜ, ಸಕ್ಕರೆ ಎಲ್ಲರೂ ಬನ್ನಿ ಅಂದಾಗ, ಲೇ ಅದೇನೋ ಹೇಳು ಇಲ್ಲಿ ಅಂತ ರಂಗನಾಥ್ ಹೇಳಿದಾಗ, ಅಪ್ಪ ಅದು ಹೇಳೋದಲ್ಲ ತೋರಿಸೋದು ಬಾ ಅಂತ ಅಲ್ಲಿಂದ ಕರ್ಕೊಂಡು ಹೊರಗಡೆ ಬರ್ತಾನೆ. ಇಲ್ಲಿಗೆ aase ಧಾರಾವಾಹಿಯ ಶನಿವಾರದ ಸಂಚಿಕೆ ಮುಕ್ತಾಯವಾಗುತ್ತೆ. aase ಧಾರಾವಾಹಿಯ ವಿವರವಾದ ಸಂಚಿಕೆಯನ್ನು ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.